Hello guys, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಕ್ಕೆ ಡಿ ಬಾಸ್ ಕಡೆಯಿಂದ. ಗೈಸ್, ಈ ವಿಡಿಯೋದಾಗ ಏನಪ್ಪ ಅಂದ್ರೆ ಇವತ್ತು ನಾವು ಇನ್ನೊಂದು ಹೊಸ ಮ್ಯಾಪ್ ಬಗ್ಗೆ ನಿಮಗೆ ತಿಳಿಸೋಕೆ ಬಂದಿದ್ದೀನಿ. ಅದಕ್ಕಾಗಿ ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಓಕೆ, ಬರ್ರಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅವನ ಅಜಾತ ಶತ್ರು ಕಣೋ, ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ, ಅಪ್ಪಟ ಬಂಗಾರ.
ಓಕೆ ಗೈಸ್, ನೀವು ಇಲ್ಲಿ ನೋಡತ್ತಾ ಇದ್ರಲ್ಲ, ಈ ಒಂದು ಮ್ಯಾಪ್ ಹೆಸರು ಬಂದ್ಬಿಟ್ಟು ಕೇದಾರನಾಥ ಟೆಂಪಲ್ ಮ್ಯಾಪ್ ಅಂತೇಳಿ. ನೀವು ಹೀಗೆ ಈ ರೋಡ್ ಹಿಡ್ಕೊಂಡು ಮುಂದೆ ಎಷ್ಟು ಒಂದು ಅರ್ಧ ತಾಸು ಒಂದು ತಾಸೇನು ಮ್ಯಾಪ್ ಇದೆ ಇದು ಕಂಪ್ಲೀಟ್ ಆಗೋಕ್ಕೆ. ಈ ಪೂರ್ತಿ ಮ್ಯಾಪ್ನ ನೀವು ಕಂಪ್ಲೀಟ್ ಮಾಡಿದ ಮೇಲೆ ಆ ಒಂದು ಕೇದಾರನಾಥ ದೇವಾಲಯ ನಿಮಗೆ ಸಿಗುತ್ತೆ. ಗೈಸ್, ಮ್ಯಾಪ್ ಅಂತೂ ತುಂಬ ಮಸ್ತಾಗಿದೆ. ನಿಮಗೆ ಈ ಒಂದು ಮ್ಯಾಪ್ ಬೇಕಂದರೆ ಬೇಗ ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಆಡ್ರಿ. ಡೌನ್ಲೋಡ್ ಮಾಡೋದು ಬಂದುಬಿಟ್ಟು ನಿಮಗೆ ಈ ಒಂದು ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಒಬ್ಬರು ಚಾನಲ್ ಲಿಂಕ್ನ ಕೊಟ್ಟಿರ್ತೀನಿ. ಅವರು ಹಿಂದೆ ಅವರು ಪ್ಲಾಜು ಗೇಮಿಂಗ್ ಅಂತೇಳಿ ಅವ್ರ ಚಾನಲ್ ಲಿಂಕ್ನ ಕೊಟ್ಟಿರ್ತೀನಿ. ಇಲ್ಲಾಂದರೆ ಅವರ ವಿಡಿಯೋ ಲಿಂಕ್ನೇ ಅದೇ ವಿಡಿಯೋ ಲಿಂಕ್ನೇ ಕೊಟ್ಟಿರ್ತೀನಿ. ಡೈರೆಕ್ಟಾಗಿ ನೀವು ಹೋಗಿ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅವರ ಒಂದು ವಿಡಿಯೋ ಪ್ಲೇ ಆಗುತ್ತೆ ನಿಮ್ಮ ಮೊಬೈಲಲ್ಲಿ. ಪ್ಲೇ ಆದಮೇಲೆ ಅವರು ಕೂಡ ನಂತರನೇ ಡಿಸ್ಕ್ರಿಪ್ಷನಲ್ಲಿ ಆ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಡೌನ್ಲೋಡ್ ಮಾಡೋ ಲಿಂಕ್ನ ಕೊಟ್ಟಿರ್ತಾರೆ. ಅಲ್ಲಿಂದ ಹೋಗಿ ನೀವು ಆರಾಮಾಗಿ ಡೌನ್ಲೋಡ್ ಮಾಡ್ಕೋಬೋದು. ಗೈಸ್, ಒಬ್ಬೊಬ್ಬರಿಗೆ ಈ ಒಂದು ಟ್ರ್ಯಾಕ್ಟರ್ ಗೇಮ್ ಎಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಿಲ್ಲ. ಈ ಒಂದು ಗೇಮ್ ಬಂದುಬಿಟ್ಟು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂತೇಳಿ ಇಲ್ಲಿ ಸ್ಕ್ರೀನ್ಶಾಟ್ ಹಾಕ್ತಿದ್ದೇನಲ್ಲ ಗೇಮ್ದು, ಅದೇ ನೋಡಿ. ಈ ಒಂದು ಗೇಮ್ನ ನೀವು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಮತ್ತು ಇದಕ್ಕೆ ಇನ್ನೊಂದು ಆ್ಯಪ್ದು ಅವಶ್ಯಕತೆ ಇದೆ, ಅದೇ ಜೆಡ್ ಯಾಚಿವರ್ ಆ್ಯಪು. ಇಲ್ಲಿ ಒಂದು ಸ್ಕ್ರೀನ್ಶಾಟ್ ಹಾಕ್ತಿದ್ದೇನಲ್ಲ, ಇದೇ ಆ ಆ್ಯಪು. ಇದು ಕೂಡ ಪ್ಲೇಸ್ಟೋರಲ್ಲಿ ಇದೆ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಒಂದು ಗೇಮ್ ಇದೆ ಅಲ್ಲ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ, ಅದು ಈ ಒಂದು ಜೆಡ್ ಯಾಚಿವರ್ ಆ್ಯಪ್ ಇದ್ದಾಗಲೇ ಇದು ವರ್ಕ್ ಆಗೋದು, ಇಲ್ಲಾಂದರೆ ಅದು ವರ್ಕ್ ಆಗಲ್ಲ. ಯಾಕಂದರೆ ಬಸ್ ಸಿಮ್ಯುಲೇಟರ್ ಗೇಮಲ್ಲಿ ಬರೀ ಬಸ್ಗಳ ಮೋಡ್ ಅಷ್ಟೇ ಇರ್ತವೆ. ನಿಮಗೆ ಎಕ್ಸ್ಟ್ರಾ ಏನಾದರೂ ಟ್ರ್ಯಾಕ್ಟರ್ ಮೋಡು ಮತ್ತು ಬಸ್ಗಳ ಮೋಡು ಬೇಕಂದರೆ ಡೌನ್ಲೋಡ್ ಮಾಡ್ಕೊಂಡು ನೀವು ಜೆಡ್ ಯಾಚಿವರ್ ಆ್ಯಪಲ್ಲಿ ಹೋಗಿ ಸೆಟ್ ಮಾಡ್ಕೊಂಡು ಆಡ್ಬೋದು. ಡೈರೆಕ್ಟಾಗಿ ಗೇಮಲ್ಲಿ ಬಂದುಬಿಡುತ್ತೆ. ಈಗ ನಾನು ಟ್ರ್ಯಾಕ್ಟರ್ನ ಸೆಟ್ ಮಾಡ್ಕೊಂಬಂದಿದ್ದೀನಲ್ಲ, ಆ ಥರ ಬಂದುಬಿಡುತ್ತೆ. ಮತ್ತು ಮೋಡ್ಗಳನ್ನು ಕೂಡ ಅಷ್ಟೇ ಸೆಟ್ ಮಾಡ್ಕೊಂಡು ಅದೇ ಥರ ಆಡ್ಬೋದು. ಓಕೆ ಗೈಸ್, ಈಗ ಡೌನ್ಲೋಡ್ ಮಾಡೋದು ಹೆಂಗಂತೇಳಿ ಮುಂದೆ ತಿಳಿಸಿರ್ತೀನಿ, ಅದಕ್ಕಾಗಿ ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಇನ್ನೂ ಈ ವಿಡಿಯೋಗೆ ಭಾಳ ಜನ ಲೈಕ್ ಮಾಡಿರಲ್ಲ, ಪ್ಲೀಸ್ ಈಗಲೇ ಲೈಕ್ ಮಾಡಿಬಿಡ್ರಿ, ಕಂಟಿನ್ಯೂ ಆಗುತ್ತೆ ವಿಡಿಯೋ. ಮೊದಲೇ ನೀವು ಚೆಕ್ ಮಾಡ್ಬೋದು, ನಮ್ಮ ಒಂದು ಚಾನಲಲ್ಲಿ ಬಹಳ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಟ್ರ್ಯಾಕ್ಟರ್ ಮೋಡ್ಗಳನ್ನ ಹೆಂಗೆ ಡೌನ್ಲೋಡ್ ಮಾಡೋದು ಮತ್ತು ಯಾವ್ಯಾವ ಟ್ರ್ಯಾಕ್ಟರ್ಗಳನ್ನ ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಅವುಗಳ ಲಿಂಕ್ ಎಲ್ಲಿ ಸಿಗುತ್ತೆ ಅಂತೇಳಿ ಅಲ್ಲಿ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಆ ಥರ ನೀವು ಹೋಗಿ ಟ್ರ್ಯಾಕ್ಟರ್ ಮೋಡ್ಗಳು ಹಾಗೂ ಬಸ್ ಮೋಡ್ಗಳು, ಮ್ಯಾಪ್ ಮೋಡ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ZArchiver ಆ್ಯಪಲ್ಲಿ ಸೆಟ್ ಮಾಡ್ಕೊಂಡು ಆಡ್ಬೋದು. ಓಕೆ ಗೈಸ್, ಬರ್ರಿ ಈ ಒಂದು ಮ್ಯಾಪ್ ಮೋಡ್ನ ಹೆಂಗೆ ಡೌನ್ಲೋಡ್ ಮಾಡೋದು ಅಂತೇಳಿ ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಿರ್ತೀನಿ. ಅದೇ ಥರ ನೀವು ಡೌನ್ಲೋಡ್ ಮಾಡ್ಕೋಬೋದು. ಅದು ಡೌನ್ಲೋಡ್ ಮೆಥಡು. ಓಕೆ ಬರ್ರಿ ಗೈಸ್, ತೋರಿಸ್ತೀನಿ.
ನಂದು ತುಂಬಾ ದೊಡ್ಡದು, ಇವನಿಗಿಂತ ನಿಂದು ಚಿಕ್ಕದು. ನಂದು ತುಂಬಾ ಚಿಕ್ಕದು, ಇವನಿಗಿಂತ ಒಂದು ದೊಡ್ಡದು. ಚೀಪ ಚೀಪ ಚೀಪ್ ಚೀಪ್ ಚೀಪ, ಎಲ್ಲ ಚೀಪ್ ಚೀಪ್ ಎಲ್ಲ ಚೀಪ. ನಂದು ತುಂಬಾ ದೊಡ್ಡದು, ಅವನಿಗಿಂತ ನಿಂದು ಚಿಕ್ಕದು. ನಿಂದು ತುಂಬಾ ಚಿಕ್ಕದು, ಇವನಿಗಿಂತ ಒಂದು ದೊಡ್ಡದು. ನಿಂದು ಏನು ದೊಡ್ಡದು, ಅವನು ಏನು ಚಿಕ್ಕದು. ಹೇಳಿರಿ ಮಹಾಪ್ರಭು ತಪ್ಪಲ್ಲಿ ನಿಂಚಿಸಿದು. ಚೀಪ್ ಚೀಪ್ ಎಲ್ಲ ಚೀಪ್ ಚೀಪ್ ಎಲ್ಲ ಚೀಪ್ ಚೀಪ್ ಎಲ್ಲ ಚೀಪ್. ಚೀಪ ಚೀಪ ಚೀಪ್ ಹಿಂಗೆ ಚೀಪ ಚೀಪ್ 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 ಚೀಪ. ಜಾತಿ ಧರ್ಮ ಚಿಕ್ಕದು, ಜಾನಪದ ದೊಡ್ಡದು, ವೇದ ತುಂಬಾ ಚಿಕ್ಕದು, ಗಾದೆ ತುಂಬಾ ದೊಡ್ಡದು. ದೇವಸ್ಥಾನ ಚಿಕ್ಕದು, ಮನದ ದೇಗುಲ ದೊಡ್ಡದು. ಕಾರು ಬಂಗಲೆ ಚಿಕ್ಕದು, ಬಡವನ ಪ್ರೀತಿ ದೊಡ್ಡದು. ಸೆಂಟು ಪರ್ಫ್ಯೂಮು ಚಿಕ್ಕದು, ದೇವರ ಹನಿಯು ದೊಡ್ಡದು. ಚೀಪ್ ಚೀಪ್ ಎಲ್ಲ ಚೀಪ್ ಎಲ್ಲ ಚೀಪ್ ಚೀಪ್. ನಂದು ತುಂಬಾ ದೊಡ್ಡದು, ಅವನಿಗಿಂತ ನಿಂದು ಚಿಕ್ಕದು. ನಿಂದು ತುಂಬಾ ಚಿಕ್ಕದು, ಇವನಿಗಿಂತ ಒಂದು ದೊಡ್ಡದು. ಚಿಕ್ಕ ಚೀಪ ಚೀಪ್ ಹಿಂಗೆ ಚೀಪ ಚೀಪ್ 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 ಚೀಪ. ಗಾಂಧಿ ತಾತನ ಬಟ್ಟೆ ಚಿಕ್ಕದು, ಕೆಲಸ ಮಾತ್ರ ದೊಡ್ಡದು. ಮಹಾಕವಿಗಳ ಮನೆ ಚಿಕ್ಕದು, ಕೃತಿಗಳೆಲ್ಲ ದೊಡ್ಡದು. ಶಾಸ್ತ್ರೀಯವರ ಮೂರ್ತಿ ಚಿಕ್ಕದು, ಕೀರ್ತಿ ಮಾತ್ರ ದೊಡ್ಡದು. ಛತ್ರಪತಿಯ ಸೈನ್ಯ ಚಿಕ್ಕದು, ಗೆಲುವು ಮಾತ್ರ ದೊಡ್ಡದು. ರಾಮ ಸೇತು ಅಳಿಲು ಚಿಕ್ಕದು, ಸೇವೆ ಮಾತ್ರ ದೊಡ್ಡದು. Cheap, cheap, there is no cheap. ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್. ನಾನು ಅನ್ನೋ ಚಿಕ್ಕದು, ನಾವು ಅನ್ನೋದು ದೊಡ್ಡದು. ನಾನು ಎಲ್ಲ ಚಿಕ್ಕದು, ನಾವೆಲ್ಲ ಅಂದ್ರೆ ದೊಡ್ಡದು. Cheap, cheap, there is no cheap. ಎಲ್ಲ ಚೀಪ್ ಚೀಪ್, ಎಲ್ಲ ಚೀಪ್.
ಓಕೆ ಗೈಸ್, ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಡೌನ್ಲೋಡ್ ಮಾಡೋದು ಹೇಗೆ ಮತ್ತು ಮ್ಯಾಪ್ ಹೇಗಿದೆ ಅಂತೇಳಿ ಎಲ್ಲ ತೋರಿಸಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಎಲ್ಲ ಹಳೆ ವಿಡಿಯೋಗಳನ್ನ ನೋಡಿರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಗೈಸ್, ಇನ್ನೂ ಯಾರು ನಮ್ಮ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡ್ತಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ರಿ. ಅದ್ರಾಗೂ ಕೂಡ ಇದ್ರದ್ದು ಶಾರ್ಟ್ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿರೋ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ಫೇಸ್ಬುಕ್ ಪೇಜ್ ಒಂದು ಐತಿ, ಅದನ್ನು ಕೂಡ ಫಾಲೋ ಮಾಡ್ಕೊರಿ. ಮತ್ತು ನಮ್ಮದು ವಾಟ್ಸಪ್ ಚಾನಲ್ ಅಂತ ಐತಿ, ಅದನ್ನು ಕೂಡ ಫಾಲೋ ಮಾಡ್ಕೊರಿ. ಅದರಲ್ಲೂ ಕೂಡ ಲಿಂಕ್ಗಳನ್ನ ಹಾಕ್ತಿರ್ತೀನಿ ವಿಡಿಯೋ ಅಪ್ಲೋಡ್ ಮಾಡಿರೋದು. ಗೈಸ್, ನಾನು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಚಾನಲ್ ಲಿಂಕ್ ಕೊಟ್ಟಿದ್ದೀನಲ್ಲ, ಅವರ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದರೆ ಅವರು ಮ್ಯಾಪ್ಗಳನ್ನ ಮತ್ತು ಬಸ್ ಮೋಡ್ಗಳು, ಟ್ರ್ಯಾಕ್ಟರ್ ಮೋಡ್ಗಳನ್ನ ಕ್ರಿಯೇಟ್ ಮಾಡ್ತಾ ಇರ್ತಾರೆ, ಅಪ್ಲೋಡ್ ಮಾಡ್ತಿರ್ತಾರೆ ಯೂಟ್ಯೂಬಲ್ಲಿ. ಅವಾಗ ನೀವು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದರೆ ನಿಮಗೆ ಫಸ್ಟ್ ನೀವು ನೋಡ್ಬೋದು, ನೋಡಿಬಿಟ್ಟು ಡೌನ್ಲೋಡ್ ಮಾಡ್ಕೊಂಡು ಸೆಟ್ ಮಾಡಿ ಆಡ್ಬೋದು. ಹಾಗೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದರೆ ಯಾರಾದರೂ ಮೋಡ್ಗಳನ್ನ ಕ್ರಿಯೇಟ್ ಮಾಡಿರೋದು ಮತ್ತು ಟ್ರ್ಯಾಕ್ಟರ್ ಮೋಡ್ಗಳನ್ನ ಬಿಟ್ಟಿದ್ದು, ಬಸ್ ಮೋಡ್ಗಳನ್ನ ಬಿಟ್ಟಿದ್ದನ್ನು ರಿವ್ಯೂ ಮಾಡ್ತಿರ್ತೀನಿ. ಅದಕ್ಕಾಗಿ ನನ್ನ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದರೆ ನೀವು ನನ್ನ ಚಾನಲಲ್ಲಿ ವಿಡಿಯೋ ಬಂದ ತಕ್ಷಣ ನೋಡ್ಬೋದು. ಅದಕ್ಕಾಗಿ ಓಕೆ ಗೈಸ್, ಮತ್ತೆ ಮುಂದಿನ ವಿಡಿಯೋ ಸಿಗೋಣಂತ. ಅಲ್ಲಿವರೆಗೂ take care, bye bye, see you. Jai Hind, Jai Karnataka ಮಾತೆ.
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ.